A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಶ್ರೀ ವರಾಹಿ ಅಮ್ಮನವರ ನೂತನ ಮಹಾಮೇರು ಶ್ರೀಚಕ್ರ ಪ್ರತಿಷ್ಠಾಪನಾ ಮಹೋತ್ಸವ. ಸುದ್ದಿಯ ವಿವರ. ಕೋಲಾರ ನಗರದ ಶ್ರೀ ಕೋಲಾರಮ್ಮ ದೇವಸ್ಥಾನ ಪಕ್ಕದಲ್ಲಿರುವ ಶ್ರೀ ವರಾಹಿ ಅಮ್ಮನವರ ದೇವಾಲಯದಲ್ಲಿ ಗುರುವಾರದಂದು ಬೆಳಿಗ್ಗೆ ಶ್ರೀ ವರಾಹಿ ಅಮ್ಮನವರ ನೂತನ ಮಹಾಮೇರು ಶ್ರೀ ಚಕ್ರ ಪ್ರತಿಷ್ಠಾಪನಾ ಮಹೋತ್ಸವ ಮತ್ತು ಮಂಡಲಾಭಿಷೇಕ ಕಾರ್ಯಕ್ರಮದ ಅಂಗವಾಗಿ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ ಮತ್ತು ದೇವರಿಗೆ ವಿವಿಧ ಬಗೆಯ ಹೂವಿನಿಂದ ಅಲಂಕಾರ ಮಾಡಿ ಅಭಿಷೇಕ, ಪೂಜೆ ಪುರಸ್ಕಾರಗಳನ್ನು ಮಾಡಿ ಆಗಮಿಸಿದ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಿದರು. ಈ ಸಂದರ್ಭದಲ್ಲಿ ಅರ್ಚಕರ ಸಂಘದ ಅಧ್ಯಕ್ಷ ಸೋಮಶೇಖರ್ ದೀಕ್ಷಿತ್ ಮತ್ತು ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿನಯ್ ಕುಮಾರ್ ದೀಕ್ಷಿತ್ ಮತ್ತಿತರರು ಉತ್ತಮ ರೀತಿಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಪೂಜೆಗೆ ಸಹಕಾರ ನೀಡಿದ ಭಕ್ತರಿಗೆ ದೇವರ ಬಳಿ ತೆಗೆದ ಹಣ್ಣು ಹಂಪಲು ಪ್ರಸಾದ ನೀಡಿ ಇನ್ನಷ್ಟು ಸಮಾಜ ಸೇವೆ ಮಾಡುವ ಶಕ್ತಿ ತುಂಬಿದರು. ಎಣಿಕೆಗೆ ಸಿಗಲಾರದಷ್ಟು ಭಕ್ತರು ಆಗಮಿಸಿ ದೇವರ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಶುಕ್ರವಾರದಂದು ಕೋಲಾರಮ್ಮನ ದೇವಸ್ಥಾನದಲ್ಲಿ ವಿಜೃಂಭಣೆ ಪೂಜೆ ಕಾರ್ಯಕ್ರಮಗಳಿದ್ದು, ಜಿಲ್ಲೆ ಜನತೆ ಆಗಮಿಸಿ ದೇವರ ಕಾರ್ಯಕ್ರಮಕ್ಕೆ ಸಹಕರಿಸಿ ಎಂದು ತಿಳಿಸಿದರು. ವರದಿ ಪರ್ವೀಜ್ ಅಹಮದ್.
ಸುವರ್ಣಾಂಬರಧಾರಿಣೀಂ ವರಸುಧಾಂ ಧೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಷಡ್ಭೂಷಿತಾಂ ಪ್ರಜ್ವಲೀಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರ ಸಂಚಾರಿಣೀಂ. ಶ್ರೀ ಮಹಾಲಕ್ಷ್ಮಿ ಸಂಕಷ್ಟಹರ ಗಣಪತಿ ಹಾಗೂ ಷಣ್ಮುಖ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹಾಗೂ ನೂತನ ಪಂಚಲೋಹ ಹಾಗೂ ಮಹಾಮೇರು ಶ್ರೀಚಕ್ರ ಪ್ರತಿಷ್ಠಾಪನಾ ಮಹೋತ್ಸವ ಇದೇ ಕೋಲಾರ ನಗರದ ನಗರ ದೇವತೆ ಶ್ರೀ ಕೋಲಾರಮ್ಮ ದೇವಾಲಯದ ಪಕ್ಕದ ರಸ್ತೆಯಲ್ಲಿ ಅಮ್ಮನವರಿಗೆ ನೂತನವಾಗಿ ಮಹಾಮೇರು ಶ್ರೀಚಕ್ರ ಪ್ರತಿಷ್ಠಾಪನೆ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಆ ಮಹಾತಾಯಿಯ ಅನುಗ್ರಹದಿಂದ ಭಕ್ತಾದಿಗಳ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಅಮ್ಮನವರಿಗೆ ಇಲ್ಲಿ ಪ್ರತಿ ಮಂಗಳವಾರ ಭಕ್ತಾದಿಗಳು ಅವರ ಸಕಲ ಇಷ್ಟಾರ್ಥಗಳು ನೆರವೇರಿಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊತಾರೆ ವಾರಾಹಿ ಮಾತೆಗೆ. ವಾರಾಹಿ ಮಾತೆಗೆ ಪ್ರಾರ್ಥನೆ ಮಾಡಿಕೊಂಡು ಸುವರ್ಣಗಡ್ಡೆ ಹಾಗೂ ಕುಂಬಳಕಾಯಿ ಆಗಲಿ, ನಿಂಬೆಹಣ್ಣಾಗಲಿ, ಹಾಗಲಕಾಯಿ ಆಗಲಿ ಅಮ್ಮನವರಿಗೆ ದೀಪ ಹಚ್ಚಿ ಆ ತಾಯಿನ 5 ವಾರ ಯಾರು ಭಕ್ತಾದಿಗಳು ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ದೀಪ ಹಚ್ತಾರೋ ಅವರಿಗೆ ಆ ತಾಯಿ 5 ವಾರದಲ್ಲೇ ಅಮ್ಮನವರು ಅವರಿಗೆ ಒಳ್ಳೇದು ಮಾಡಿ ಮತ್ತು ಅಮ್ಮನವರಿಗೆ 6ನೇ ವಾರ ಪಂಚಾಮೃತ ಅಭಿಷೇಕ ಮಾಡಿಸಿ ತಾಯಿಯ ಕೋರಿಕೆ ನೆರವೇರಿಸ್ತಾರೆ. ಮತ್ತು ಇಲ್ಲಿ ಮಹಾಮೇರು ಶ್ರೀಚಕ್ರ ಪ್ರತಿಷ್ಠಾಪನೆ ನಡೆದಿದೆ. ಪ್ರತಿ ಮಂಗಳವಾರ, ಶುಕ್ರವಾರ ಅಮ್ಮನವರಿಗೆ ವಿಶೇಷ ಪೂಜೆಗಳು ನಡೆಯುತ್ತೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ತಾಯಿಯ ವಾರಾಹಿ ಮಾತಾ ಅನುಗ್ರಹ ಪಡೆಯಬೇಕಾಗಿ ಅರ್ಚಕರೆಲ್ಲ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ.
ಮತ್ತೆ ಗುರುವಾರ 6ನೇ ತಾರೀಕು ಅಮ್ಮನವರಿಗೆ ಲೋಕ ಕಲ್ಯಾಣಾರ್ಥಕವಾಗಿ ಕೋಲಾರು ಇನ್ನೊಂದು ಮರೊಂದು ಸುಭಿಕ್ಷವಾಗಿರ್ಬೇಕು ಅಂತಲ್ಲ, ಈ ಪ್ರಪಂಚ, ಗ್ರಾಮ, ರಾಷ್ಟ್ರ, ಲೋಕನೇ ಸುಭಿಕ್ಷವಾಗಿರ್ಬೇಕು ಅಂತ ಭಕ್ತಾದಿಗಳೆಲ್ಲ ಆ ತಾಯಿ ನಗರ ದೇವತೆ ಚಾಮುಂಡೇಶ್ವರಿನ ಪ್ರಾರ್ಥನೆ ಮಾಡಿಕೊಂಡು ಮಹಾಭಿಷೇಕ, ಅಮ್ಮನವರಿಗೆ ಮಹಾಭಿಷೇಕ ನಡೆಯುತ್ತೆ ಮತ್ತು ಪುಷ್ಪಯಾಗ ನಡೆಯುತ್ತೆ. ಈ ಪುಷ್ಪಯಾಗ ಆ ಅಮ್ಮನವರಿಗೆ ಮಾಡಿದ್ರೆ ಯಾವುದೇ ಸಕಲ ದೋಷಗಳಿದ್ರೂ ಕೂಡ ಆ ತಾಯಿ ನಿವಾರಣೆ ಮಾಡ್ತಾಳೆ. ಆ ಪುಷ್ಪಯಾಗದಲ್ಲಿ ತಾಯಿಯ ದರ್ಶನ ಯಾವ ಭಕ್ತಾದಿಗಳು ಮಾಡ್ತಾರೋ ಅವರಿಗೆ ಸಕಲ ದೋಷಗಳು ಆ ತಾಯಿ ನಗರ ದೇವತೆ ನಿವಾರಣೆ ಮಾಡ್ತಾಳೆ. ಅಮ್ಮನವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ದರ್ಶನ ಪಡೆಯಬೇಕಾಗಿ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ.
ಈ ಪೂಜೆ ವರ್ಷ ವರ್ಷ ಮಾಡ್ತಿರೋದು?
ಇಲ್ಲ, ಇದು ಅಮ್ಮನವರು ನೂತನವಾಗಿ ನಡೆದಿರೋದು ಶ್ರೀ ಮಹಾಮೇರು ಶ್ರೀಚಕ್ರ ಪ್ರತಿಷ್ಠಾಪನೆ.
ಇವತ್ತಿನ ಪೂಜೆ ಯಾವ ಥರ ಇತ್ತು? ಜನ ಹೆಂಗೆ, ಯಾವ ಥರ?
ಅಮ್ಮನವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಿ ದರ್ಶನ ಪಡೆದಿದ್ದಾರೆ. ಪ್ರಾತಃ ಕಾಲದಲ್ಲಿ ಅಮ್ಮನವರಿಗೆ ಗಣಪತಿ ಪ್ರಾರ್ಥನೆಯಿಂದ ಪ್ರಾರಂಭವಾಗಿ ಸಪ್ತಮಾತೃಕಾ ಸಮೇತ ಪರಿವಾರ ಪೂಜೆ ಮತ್ತು ಅಮ್ಮನವರಿಗೆ ಮೂಲ ಮಂತ್ರಾಕ್ಷಗಳಿಂದ ನವಾವರಣ ಪೂಜೆ, ನವಾವರಣ ಹೋಮ ನಡೆದಿದೆ. ಶ್ರೀಚಕ್ರ ನವಾವರಣ ಹೋಮ ನಡೆದಿದೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಉದಯಪೂರ್ವ 7:40ರಿಂದ 8:45 ಸಲ್ಲುವ ಶುಭ ಲಗ್ನದಲ್ಲಿ ಆ ತಾಯಿಯ ಮಹಾಮೇರು ಶ್ರೀಚಕ್ರ ಪ್ರಾಣ ಪ್ರತಿಷ್ಠಾಪನೆ ನಡೆದಿದೆ. ಮತ್ತು ಮಹಾಪೂರ್ಣಾವತಿ, ಮಹಾಮಂಗಳಾರತಿ, ಅಮ್ಮನವರಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಎಲ್ಲ ನಡೆದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ದರ್ಶನ ಪಡೆದಿದ್ದಾರೆ. ಯಾವ ಭಕ್ತಾದಿಗಳು ತಾಯಿ ಇವತ್ತು ವಾರಾಹಿ ಮಾತಾ ದರ್ಶನ ಪಡೆದಿದ್ದಾರೋ ಅವರ ಸಕಲ ಇಷ್ಟಾರ್ಥಗಳೆಲ್ಲ ಆ ಭಗವತಿ ವಾರಾಹಿ ಮಾತಾ ಮತ್ತು ನಗರ ದೇವತೆ ಶ್ರೀ ಕೋಲಾರಮ್ಮ ತಾಯಿಯು ಅವರ ಸಕಲ ಇಷ್ಟಾರ್ಥಗಳೆಲ್ಲ ನೆರವೇರಿಸಲಿ ಅಂತ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ.
ಪ್ರಸಾದ ವಿನಿಯೋಗ ಏನು ಅನ್ನ
ನಡೆದಿದೆ ಅಮ್ಮನವರು.